Sarojini Mahishi ವರದಿಯ ಕ್ರಮಬದ್ಧ ಜಾರಿಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ನೀಡಿರುವ ಕರೆಯಂತೆ ಇಂದು ರಾಜ್ಯಾದ್ಯಂತ ಪ್ರತಿಭಟನೆ ನಡೆಯುತ್ತಿದ್ದು, ಚಿಕ್ಕಮಗಳೂರಿನ ಕರವೇ ಘಟಕದ ವತಿಯಿಂದ ಆಜಾದ್ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ನೇತೃತ್ವದಲ್ಲಿ ನಡೆದ ಸತ್ಯಾಗ್ರಹದಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಎಂಬ ಧ್ಯೇಯದಡಿಯಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿಯವರ ವರದಿಯನ್ನು ಕ್ರಮಬದ್ಧವಾಗಿ ಅನುಷ್ಠಾನಕ್ಕೆ ತರುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು.
ಹೋರಾಟ,
ಉದ್ಯೋಗಕ್ಕಾಗಿ ಹೋರಾಟ,
ಎಲ್ಲಿಯವರೆಗೆ ಹೋರಾಟ,
ಗೆಲ್ಲುವವರೆಗೂ ಹೋರಾಟ.
ಜಾರಿ ಮಾಡಿ, ಜಾರಿ ಮಾಡಿ.
ನಮ್ಮ ರಾಜ್ಯದಲ್ಲಿ ನಮಗೆ ಉದ್ಯೋಗ ಕೊಡಿ ಎಂದು ಬೇಡುವ ಹೀನಾಯ ಪರಿಸ್ಥಿತಿ ಕನ್ನಡಿಗರಿಗೆ ಬಂದಿದ್ದು, ಕನ್ನಡಿಗರಿಗೆ ಉದ್ಯೋಗ ಕೊಡುವ ನಿಟ್ಟಿನಲ್ಲಿ ಸರ್ಕಾರ ಶೀಘ್ರ ಕ್ರಮ ವಹಿಸದಿದ್ದರೆ ಮುಂದೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು.
ನಿಜಕ್ಕೂ ನಮ್ಮ ನಾಡಲ್ಲಿ ನಾವು ಉದ್ಯೋಗವನ್ನ ಬೇಡೋ ಪರಿಸ್ಥಿತಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ನಮ್ಮನ್ನ ಆಳ್ತಾ ಇರ್ತಕ್ಕಂಥ, ಆಳಿರ್ತಕ್ಕಂಥ ಮೂರು ಪಕ್ಷಗಳು ನಮ್ಮನ್ನ ಯಾವ ಥರದಲ್ಲಿ ನಡೆಸ್ಕೊಳ್ತಾ ಇದ್ದಾವೆ. ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಉಚಿತ ಭಾಗ್ಯಗಳನ್ನ ಕೊಟ್ಟಿದ್ದೀರಿ, ಆ ಭಾಗ್ಯಗಳ ಅವಶ್ಯಕತೆ ಈ ನಾಡಿನ ಮಕ್ಕಳಿಗೆ ಬೇಕಾಗಿಲ್ಲ. ನೀವೇನಾದರೂ ಈ ನಾಡಿನಲ್ಲಿ ಇರ್ತಕ್ಕಂಥ ಉದ್ಯೋಗಗಳನ್ನ ಕೊಟ್ಟರೆ ಅವರು ಅವರ ಭವಿಷ್ಯವನ್ನು ರೂಪಿಸ್ಕೊಳ್ತಾರೆ. ಹಾಗಾಗಿ ಈ ಭಾಗ್ಯಗಳಿಗಿಂತ ಉದ್ಯೋಗ ಭಾಗ್ಯ ಈ ನಾಡಿನ ಯುವಕರಿಗೆ ಬೇಕಾಗಿದೆ. ದಯಮಾಡಿ ಈ ಕೂಡಲೇ ನಮ್ಮ ರಾಜ್ಯಾಧ್ಯಕ್ಷ ಏನು TN ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತೇನು ಹೋರಾಟ ನಡೀತಿದೆ, ಆ ಹೋರಾಟಕ್ಕೆ ನೀವು ಮಣಿದೇ ಹೋದರೆ ಡಿಸೆಂಬರ್ 27ರಲ್ಲಿ ನಡೆದಂಥ ಹೋರಾಟವನ್ನು ಇಡೀ ರಾಜ್ಯ ಮತ್ತು ದೇಶ ಕಂಡಿದೆ. ಅಂಥದ್ದೊಂದು ಉಗ್ರ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಮಾಡಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ.
ಎಷ್ಟೋ ಲಕ್ಷಾಂತರ ಜನ ಇವತ್ತು ಉದ್ಯೋಗ ಇಲ್ದೇ ಪರದಾಡುವಂಥ, ಭಿಕ್ಷೆ ಬಿಡುವಂಥ ಪರಿಸ್ಥಿತಿ ನಮ್ಮ ಕನ್ನಡಿಗರಿಗೆ ಬಂದಿದೆ. ಯಾವುದೇ ಸರ್ಕಾರಗಳು ಬಂದರೂ ಅವರ ಸರ್ಕಾರಕ್ಕೆ ಏನು ಅನುಕೂಲಗಳು ಬೇಕೋ ಅದನ್ನು ಮಾತ್ರ ಮಾಡ್ಕೊತಾ ಇದ್ದಾರೆ ಹೊರತು ನಮ್ಮ ಕನ್ನಡಿಗರಿಗೆ ಸೌಲಭ್ಯವಾಗಲಿ ಅಥವಾ ಉದ್ಯೋಗ ಸೃಷ್ಟಿಯಾಗಲಿ ಯಾವುದನ್ನು ಮಾಡ್ತಾ ಇಲ್ಲ. ಉದ್ಯೋಗದ ಕಡೆ ಗಮನ ಹರಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧವನ್ನು ಮುತ್ತಿಗೆ ಹಾಕುವ ಮುಖಾಂತರ ಇವರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಬೇಕಾಗತ್ತೆ ಅಂತ ಹೇಳಿ ಇವತ್ತು ಚಿಕ್ಕಮಗಳೂರಿನಲ್ಲಿ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದಿಂದ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಡಿಪ್ಲೊಮೊ, ಇಂಜಿನಿಯರಿಂಗು ಒಂದು ವರ್ಷದಲ್ಲಿ ಔಟ್ಪುಟ್ ಆಗೋರು ನೂರಾರು ಜನ ವಿದ್ಯಾವಂತರು ಹೊರಗಡೆ ಬರ್ತಾ ಇದ್ದಾರೆ. ಅವರಿಗೆ ಉದ್ಯೋಗ ಇಲ್ಲ. ಅವರಿಗೆ ಉದ್ಯೋಗ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಡಾಕ್ಟರ್ Sarojini Mahishi ವರದಿಯಲ್ಲಿ ಇರುವಂತೆ ಕನ್ನಡಿಗರಿಗೆ 80 ಭಾಗದಷ್ಟು ಉದ್ಯೋಗವನ್ನು ಕೊಡಲೇಬೇಕು ಅಂತ ಆಗ್ರಹಿಸಿ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಮ್ಮ ಚಿಕ್ಕಮಗಳೂರಿನ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅಲ್ಲಿ ಹಲವಾರು ಖಾಸಗಿ ಕಂಪ್ನಿಗಳು ಅಲ್ಲಿ ಬಂದಿದ್ದಾವೆ. ಅವರಿಗೆ ಆಗ್ರಹಿಸಿ ನಾವು ನಮ್ಮ ಹಿಂದೆ ಇದ್ದಂಥ ದಿವಂಗತ ತೇಗೂರ್ ಜಗದೀಶ್ ಅವರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿದ್ವಿ. ಅವಾಗ ಅವರಿಗೆ ನಾವು ಮನವಿ ಕೊಟ್ಟಾಗ ಇಲ್ಲ ಅಣ್ಣ, ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಅವರು ನೆಪ ಮಾತ್ರಕ್ಕೆ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮಾಡಿಸ್ಬೇಕಲ್ವಾ? ಅವರು ಇಲ್ಲ ಕನ್ನಡಿಗರಿಗೆ ಏನು ಹಿಂದೆ ನಾವು ರಕ್ಷಣಾ ವೇದಿಕೆ ಹೋರಾಟವನ್ನು ಕನ್ನಡ ನಾಮಫಲಕ ಉಗ್ರ ಹೋರಾಟ ಮಾಡಿ ಜೈಲಿಗೆ ಹೋಗಿ ಬಂದಕ್ಕೆ ಕಾರಣವಾಗಿ ಸರ್ಕಾರ 60 ಭಾಗ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಹಾಕ್ಬೇಕು ಅಂತ ಏನ್ ಹೇಳ್ತು, ಹಾಗೆ ಇದರಲ್ಲೂ ಒಂದು ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ರೆ ಕನ್ನಡಿಗರಿಗೆ 80 ಭಾಗ ಪಾಲು ಕೊಡ್ಲೇಬೇಕು, ಇನ್ನಿತರ ರಾಜ್ಯದ ವಿದ್ಯಾರ್ಥಿಗಳಿಗೆ ಕೆಲಸಕ್ಕೆ ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದಾಗ ಅವ್ರನ್ನ ಪಾಲಿಸ್ತಾರೆ. ನಾವು ಹೋಗಿ ಹೋರಾಟ ಮಾಡೋದಾಯ್ತು, ರಾಜ್ಯ ಸರ್ಕಾರ ಮಾಡಿದವ್ರು ಏನ್ ಮಾಡಕ್ ಸಾಧ್ಯ? ಹಾಗಾಗಿ ಈ ಮೂಲಕ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ರಾಜ್ಯ ಸರ್ಕಾರವನ್ನ ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸಬೇಕು, ನಿರುದ್ಯೋಗ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕೊಡಬೇಕು ಅಂತ ಆಗ್ರಹಿಸಿ ಈ ಮೂಲಕ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಜಾರಿ ಮಾಡಿ, ಜಾರಿ ಮಾಡಿ.
Suddi 18 ಸದಾ ನಿಮ್ಮೊಂದಿಗೆ.